ಇನ್ನು ಪಟ್ಟು ಬಿಕ್ಕಟ್ಟಿನ ನಡುವೆ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಈ ಮೀಟಿಂಗ್ನಲ್ಲಿ ಕುರ್ಚಿ ಸಂಘರ್ಷಕ್ಕೆ ತಾತ್ಕಾಲಿಕವಾದಂತಹ ವಿರಾಮವನ್ನ ಕೊಡಲಾಯಿತು. ಇದು ಎಲ್ಲಿವರೆಗೆ ಅನ್ನೋದು ಪ್ರಶ್ನೆ. ಡಿಸೆಂಬರ್ ಹತ್ತೊಂಬತ್ತರ ನಂತರ ಮತ್ತೆ ಶುರುವಾಗುತ್ತಾ ನಾಯಕತ್ವ ಸಂಘರ್ಷ? ಯಾಕಂತಂದ್ರೆ ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೂ ಬೆಳಗಾವಿಯಲ್ಲಿ ಅಧಿವೇಶನ ಇದೆ. ಬೆಳಗಾವಿ ಅಧಿವೇಶನದ ಕಾರಣಕ್ಕೆ ಸಿಎಂ ಮತ್ತು ಡಿಸಿಎಂ ಸದ್ಯ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು, ಮೀಟಿಂಗ್ನ ನಂತರ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು, ನಾವಿಬ್ರು ಜೊತೆಗೆ ಇದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅನ್ನುವಂತಹ ಮೆಸೇಜ್ ಅನ್ನ ರವಾನಿಸಿದ್ರು. ಆದ್ರೆ ಎಲ್ಲಿವರೆಗಿದು ಅದು ಪ್ರಶ್ನೆ. ಸೋಮವಾರದಿಂದ ಆರಂಭವಾಗುವ ಸಂಸತ್ ಅಧಿವೇಶನ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಅಂತ್ಯ ಆಗತ್ತೆ. ತದನಂತರ ಸಿಎಂ ಡಿಸಿಎಂ ಇಬ್ಬರನ್ನೂ ದೆಹಲಿಗೆ ಕರೆಸೋ ಸಾಧ್ಯತೆ ಇದೆ. ಹೈಕಮಾಂಡ್ ಅವರಿಬ್ಬರನ್ನೂ ಕೂಡ ಬನ್ನಿ ದೆಹಲಿಗೆ ಮಾತನಾಡೋಣ ಅಂತ ಕರೆಯೋ ಸಾಧ್ಯತೆ ಇದೆ. ಡಿಸೆಂಬರ್ ಕೊನೆ ವಾರದಲ್ಲಿ ವರಿಷ್ಠರಿಂದ ಒಂದು ಪರಿಹಾರ ಸೂತ್ರ ಸಿಗಬಹುದು, ಪರಿಹಾರ ಸೂತ್ರ ಸಾಧ್ಯತೆ ಇದೆ ಅನ್ನುವಂತಹ ಚರ್ಚೆಗಳು ಈಗ ಆಗ್ತಾ ಇದೆ. ಬೆಳಿಗ್ಗೆ ಅಷ್ಟೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಈ ಕುರ್ಚಿ ಸಂಘರ್ಷಕ್ಕೆ ತಾತ್ಕಾಲಿಕವಾದಂತಹ ವಿರಾಮವನ್ನ ನೀಡಿದ್ರು ಇಬ್ಬರೂ ನಾಯಕರು. ಆದ್ರೆ ಇದು ಎಲ್ಲಿವರೆಗೆ? ಇದು ಕೇವಲ ತಾತ್ಕಾಲಿಕ ಅಷ್ಟೇ, ಶಾಶ್ವತ ಪರಿಹಾರ ಹೈಕಮಾಂಡ್ ಮಾಡಬೇಕು. ಬೆಳಗಾವಿ ಅಧಿವೇಶನದ ನಂತರ ಮತ್ತೆ ಸಂಘರ್ಷ ಶುರುವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೂ ಕೂಡ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತೆ. ಅದಾದ ನಂತರ ಈಗೇನ್ ಬೆಳವಣಿಗೆಗಳು, ಈಗೇನು ಬಿರುಸಿನ ಚಟುವಟಿಕೆಗಳಾಗ್ತಾ ಇದೆಯೋ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಇದಕ್ಕೆ ಫುಲ್ ಸ್ಟಾಪ್ ನೀಡಲೇಬೇಕು. ತುಂಬಾ ದಿನ ಇದನ್ನ ತಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಡಿಸೆಂಬರ್ ಹತ್ತೊಂಬತ್ತರ ನಂತರ ಹೈಕಮಾಂಡ್ ಇಬ್ಬರೂ ನಾಯಕರನ್ನ, ಸಿಎಂ ಮತ್ತು ಡಿಸಿಎಂ ಇಬ್ಬರನ್ನೂ ದೆಹಲಿಗೆ ಕರೆಸಿಕೊಂಡು ಮಾತನಾಡಿ ಒಂದು ಪರಿಹಾರ ಸೂತ್ರವನ್ನ ರೆಡಿ ಮಾಡುತ್ತೆ ಅನ್ನುವಂತಹ ಚರ್ಚೆಗಳು. ಇನ್ನು ಅಧಿಕಾರ ಹಂಚಿಕೆಯ ಬಗ್ಗೆ ಬಹಿರಂಗ ಹೇಳಿಕೆಗಳಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಅಧಿವೇಶನ ಮುಗಿಯೋವರೆಗೂ ಕೂಡ ಯಾರು ಮಾತಾಡೋ ಹಾಗಿಲ್ಲ, ನಾಯಕತ್ವ ಬದಲಾವಣೆ ಚರ್ಚೆ ಆಗ್ಲೇ ಕೂಡ್ದು ಅಂತ ಹೈಕಮಾಂಡ್ ಈಗ ಬ್ರೇಕ್ ಹಾಕಿದೆ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೂ ಬೆಳಗಾವಿಯಲ್ಲಿ ಅಧಿವೇಶನ ಇದೆ. ಈ ಅಧಿವೇಶನ ಸಂದರ್ಭದಲ್ಲಿ ಯಾವುದೇ ರೀತಿಯ ಮೆಸ್ ಆಗಬಾರದು, ಪ್ರತಿಪಕ್ಷಗಳಿಗೆ ಈ ವಿಚಾರ ಆಹಾರ ಆಗಬಾರದು. ಹಾಗಾಗಿ ಯಾರು ಯಾವುದೇ ಬಹಿರಂಗ ಹೇಳಿಕೆಗಳನ್ನ ಕೊಡಬಾರದು ಅಂತ ಹೈಕಮಾಂಡ್ ಬ್ರೇಕ್ ಹಾಕಿದೆ ಅಧಿವೇಶನ ಮುಗಿಯೋವರೆಗೂ. ಅಧಿವೇಶನ ಮುಗಿದ ಬಳಿಕ ವರಿಷ್ಠರಿಂದ ಸಿಎಂ ಡಿಸಿಎಂ ಇಬ್ರಿಗೂ ಕೂಡ ಬುಲಾವ್ ಬರಬಹುದು. ಡಿಸೆಂಬರ್ ಹತ್ತೊಂಬತ್ತರ ನಂತರ ಹೈಕಮಾಂಡ್ ಇವರನ್ನ ಕರೆದು ಮಾತನಾಡ್ತೆ, ಮಾತನಾಡುವ ವಿಶ್ವಾಸದಲ್ಲಿ ಡಿಸಿಎಂ ಅವರಿದ್ದಾರೆ. ಸದ್ಯಕ್ಕೆ ಬಹಿರಂಗ ಹೇಳಿಕೆ ಕೊಡಬಾರದು ಅಂತ ಎರಡೂ ಬಣಗಳಿಗೂ ಸ್ಪಷ್ಟ ಸೂಚನೆಯನ್ನ ರವಾನಿಸಲಾಗಿದೆ.
ಇವಾಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಒಂದು ಬ್ರೀತಿಂಗ್ ಸ್ಪೇಸ್ ಅಂತೂ ಸಿಕ್ಕಿದೆ ಇಬ್ಬರು ನಾಯಕರಿಗೆ, ಇಬ್ಬರು ಬಣದವ್ರಿಗೂ ಕೂಡ. ಡಿಸೆಂಬರ್ ಹತ್ತೊಂಬತ್ತು ಅಧಿವೇಶನ ಮುಗಿಯೋವರೆಗೂ, ಅಲ್ಲಿವರೆಗೂ ಅವರ ಯಾವುದೇ ನಾಯಕರ ಬಣದವರು ಯಾವುದೇ ಹೇಳಿಕೆಯನ್ನ ಕೊಡಬಾರ್ದು ಅನ್ನುವಂತಹ ಸಂದೇಶ ಈಗ ಹೈಕಮಾಂಡ್ನಿಂದ ಬಂದಿರುವಂಥದ್ದು. ಸೊ what next ಅನ್ನೋ ಪ್ರಶ್ನೆಯೂ ಕೂಡ ಇದೆ.
ವೀಣಾ, ಅಧಿವೇಶನದವರೆಗೂ ಕೂಡ ಯಾರು ಕೂಡ ಮಾತನಾಡಬಾರ್ದು ಅಂತ ಹೇಳಿ ಹೈಕಮಾಂಡ್ ಹೇಳಿದೆ. ಇನ್ನೊಂದು ಕಡೆ ಅಧಿವೇಶನವನ್ನ ದೃಷ್ಟಿಯಾಗಿ ಇಟ್ಕೊಂಡೆ ಹೈಕಮಾಂಡ್ ಇಬ್ಬರು ನಾಯಕರನ್ನ ಕೂತು ಮಾತನಾಡುವಂತೆ ಸೂಚನೆಯನ್ನ ನೀಡಿತ್ತು. ಈಗ ಆಲ್ರೆಡಿ ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಾಯಕತ್ವ ಬದಲಾವಣೆಯ ವಿಚಾರವಾಗಿ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕೂಡ ಪೋಸ್ಟ್ ಮಾಡುವ ಮೂಲಕ ಸಾಕಷ್ಟು ಇದನ್ನ ತಾರಕಕ್ಕೆ ತೆಗೆದುಕೊಂಡು ಹೋಗಿದ್ರು. ಯಾವಾಗ ಇಬ್ಬರು ಪೋಸ್ಟ್ ಮಾಡಿದ್ರು, ಅದಾದ ಬಳಿಕ ಇದು ಬಿಜೆಪಿ ನಾಯಕರಿಗೆ ಆಹಾರ ಆಗುವಂತೆ ಕಾಣ್ತು. ಯಾಕಂದ್ರೆ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು ಇದನ್ನೇ ಇಟ್ಕೊಂಡು ಅಧಿವೇಶನದಲ್ಲಿ ಮಾತನಾಡೋರಿದ್ರು, ಅದರ ಜೊತೆಗೆ ಸರ್ಕಾರವನ್ನ ಮುಜುಗರಕ್ಕೆ ಈಡು ಮಾಡುವಂತವ್ರು ಇದ್ರು. ಈ ಕಾರಣಕ್ಕಾಗಿ ಹೈಕಮಾಂಡ್ ಸರ್ಕಾರದ ಅದರ ಜೊತೆಗೆ ಕಾಂಗ್ರೆಸ್ನ ಏನು ಇರುತ್ತೆ ಮರ್ಯಾದೆ ಇರುತ್ತೆ, ಅದು ಹೋಗುತ್ತೆ, ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ, ಸಾರ್ವಜನಿಕವಾಗಿ ಸರ್ಕಾರದ ವಿರುದ್ಧ ಸಾಕಷ್ಟು ಹೇಳಿಕೆಗಳು ಕೇಳಿಬರುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಮಧ್ಯ ಪ್ರವೇಶವನ್ನ ಮಾಡಿ ಈಗ ಆಲ್ರೆಡಿ ಇಬ್ಬರು ನಾಯಕರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಅಂತ ಹೇಳಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಇಬ್ಬರು ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿ ಅದಾದ ಬಳಿಕ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂತಹ ಸಂದೇಶವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಇನ್ನೊಂದು ಕಡೆ ಅವರ ಬೆಂಬಲಿಗರು ಕೂಡ ಸುಮ್ಮನೆ ಇರಲ್ಲ, ಅವರ ಬೆಂಬಲಿಗರು ಕೂಡ ಅವರವರ ನಾಯಕರ ಪರವಾಗಿ ಬ್ಯಾಟಿಂಗ್ ಅನ್ನ ಬೀಸ್ತಾರೆ.
Right,
ಸೊ ಈ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಸೂಚನೆಯನ್ನ ಕೊಟ್ಟಿರುವಂತದ್ದು, ಯಾರೂ ಕೂಡ ನಾಯಕತ್ವ ಬದಲಾವಣೆಯ ವಿಚಾರವಾಗಿ ಮಾತನಾಡಬಾರ್ದು.
okay,
ಅದಾದ ಬಳಿಕ ಅಧಿವೇಶನ ಏನಿದೆ, ಅಧಿವೇಶನ ಆದ ಬಳಿಕ ಹೈಕಮಾಂಡ್ ಕರೆಸಿ ಮಾತುಕತೆಯನ್ನ ಮಾಡುವಂತಹ ಕೆಲಸವನ್ನ ಮಾಡುತ್ತೆ ಅನ್ನುವಂತಹ ಸೂಚನೆಯನ್ನ ಈಗ ಆಲ್ರೆಡಿ ಹೈಕಮಾಂಡ್ ಕೊಟ್ಟಂತೆ ಕಾಣಿಸ್ತಾ ಇದೆ. ವೀಣಾ.
thank you Vidya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.